ಸಿದ್ದನಕೊಳ್ಳದ ಪತ್ರಿಕಾಗೋಷ್ಠಿಗೆ ತಮಗೆ ಹಾರ್ದಿಕವಾಗಿ ನಾನು ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಅದರ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಶ್ರೀಗಳು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಅವರು ತಮ್ಮೊಂದಿಗೆ ಕೆಲವೊಂದಿಷ್ಟು ವಿಚಾರಗಳನ್ನು, ಈ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ ಅನ್ನುವಂತಹ ರೀತಿಯೊಳಗೆ, ಯಾಕಂದ್ರೆ ನಾವು ಚಲನಚಿತ್ರೋತ್ಸವವನ್ನು ನಾವು ಹಮ್ಮಿಕೋತಾ ಇದ್ದೀವಿ ಪ್ರತಿ ವರ್ಷದ ಹಾಗೆ. ಈ ಸಾರಿ ಕೂಡ ಆ ಚಲನಚಿತ್ರೋತ್ಸವದ ಅಂಗವಾಗಿ ಕೆಲವೊಂದು ಪ್ರಮುಖ ವಿಷಯಗಳನ್ನ ಶ್ರೀಗಳು ತಮ್ಮ ಜೊತೆಗೆ
ರಾಷ್ಟ್ರೀಯ ಉತ್ಸವ ರಾಷ್ಟ್ರೀಯ ಉತ್ಸವ
ಹದಿನಾಲ್ಕನೇ ತಾರೀಕು ನಡೀತಕ್ಕಂತಹ ಕಾರ್ಯಕ್ರಮಗಳು, ರಾಷ್ಟ್ರೀಯ ಉತ್ಸವ, ರಥೋತ್ಸವ, ಹಾಗೆ ಹದಿನೈದನೇ ತಾರೀಕು ಚಲನಚಿತ್ರ ಉತ್ಸವ, ಇವು ಎರಡು ದಿನಗಳ ಕಾಲ ನಡೀತಾ ಇರತಕ್ಕಂತಹದ್ದು. ಅವುಗಳ ಕುರಿತು ಶ್ರೀಗಳು ತಮ್ಮ ಜೊತೆಗೆ ಆ ಮಾಹಿತಿಯನ್ನ ಹಂಚ್ಕೋತಾ ಇದ್ದಾರೆ. ಮತ್ತೊಮ್ಮೆ ತಮ್ಮನ್ನ ಈ ವರ್ಷ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಎರಡು ಪ್ರಶಸ್ತಿಗಳನ್ನ ಕೊಡಲಾಗ್ತಾ ಇದೆ. ಅಂದ್ರೆ ಕಳೆದ ಸಾರಿ ಒಂದೇ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ ಮಾತ್ರ ಇತ್ತು. ಇಲ್ಲಿವರೆಗೂ ನಾವು ಸುಮಾರು ಹತ್ತು ವರ್ಷಗಳ ಕಾಲ ಒಂದೇ ಪ್ರಶಸ್ತಿ ಕೊಡ್ಕೊಂಡು ಬಂದಿದ್ದಾರೆ. ಈ ವರ್ಷದಿಂದ ರಾಜ್ಯ ಪ್ರಶಸ್ತಿಯನ್ನು ಕೂಡ ಒಂದು ಹೊಸದಾಗಿ ಆರಂಭ ಮಾಡಿದ್ದೆ. ಆ ಎರಡನ್ನೂ ಶ್ರೀಗಳು ಇವತ್ತು ತಮಗೆ ಅನೌನ್ಸ್ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲ ನಮ್ಮ ಈ ಸುದ್ದಿಗಳನ್ನ ಎಲ್ಲ.
ಭಾಗದವರಿಗೆ ನಮ್ಮ ಸಿದ್ದನಕೊಳ್ಳ ನಿರಂತರ ದಾಸೋಹ ಹಾಗೂ ಕಲಾ ಪೋಷಕರ ಮಠದ ವತಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು ಹೇಳುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜನವರಿ ಹದಿನಾಲ್ಕರಂದು ಸಿದ್ದನಕೊಳ್ಳ ಮಠದ ರಥೋತ್ಸವ ಇರುತ್ತದೆ. ಅದರ ಜೊತೆಗೆ ಪ್ರತಿ ವರ್ಷ ನಾವು ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಮಾಡ್ಕೊಂಡು ಬಂದಿದ್ದೀವಿ ಈಗಾಗಲೇ ಹತ್ತು ವರ್ಷಗಳಿಂದ. ಅದಕ್ಕೆಲ್ಲ ಸಹಕಾರ ನೀಡಿದಂಥ ಎಲ್ಲ ಸಿದ್ದನಕೊಳ್ಳ ಮಠದ ಭಕ್ತಾದಿಗಳಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ವಿಶೇಷ ಅಂದರೆ ಪ್ರತಿ ವರ್ಷ ನಾವು ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಮಾತ್ರ ಘೋಷಣೆ ಮಾಡ್ತಿದ್ವಿ. ಈ ವರ್ಷದಿಂದ ರಾಜ್ಯ ಪ್ರಶಸ್ತಿಯನ್ನು ಘೋಷಣೆ ಮಾಡ್ರಿ ಅಂತೇಳಿ ಅನೇಕ ಜನ ಒಂದು ಒತ್ತಾಯದ ಮೇರೆಗೆ ನಾವು ಈ ಸರಿ ಒಂದು ರಾಷ್ಟ್ರೀಯ ಪ್ರಶಸ್ತಿ ಮತ್ತು ಒಂದು ರಾಜ್ಯ ಪ್ರಶಸ್ತಿಯನ್ನ ಮಾಡಿದ್ದೀವಿ. ಅದರ ಜೊತೆಗೆ ಚಲನಚಿತ್ರೋತ್ಸವದಲ್ಲಿ ಕೂಡ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಗೆ ಕೂಡ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ವಿ. ಅದು ಹೇಳ್ತೀವಿ ಪ್ರತಿ ವರ್ಷ ಇರ್ತಿತ್ತು. ಆದರೆ ಈಗ ನಮಗೊಂದು ಸ್ವಲ್ಪ ಆರೋಗ್ಯದ ನಿಮಿತ್ತ ನಾವು ಎರಡು ದಿವಸ ಅಷ್ಟೇ ಮಾಡಿದ್ದೀವಿ. ಒಂದನೇ ದಿವಸ ರಾಷ್ಟ್ರೀಯ ಉತ್ಸವವನ್ನು ಮಾಡ್ತೀವಿ, ಎರಡನೇ ದಿವಸ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತೀವಿ. ಈ ಒಂದು ಆ, ಕಾರ್ಯಕ್ರಮಕ್ಕೆ ಈ ಒಂದು ಉತ್ಸವದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು ಶಾಸಕರು ಇವರು ವಹಿಸಿಕೊಂಡಿದ್ದಾರೆ. ಹಾಗೆಯೇ ಅನೇಕ ರಾಜಕಾರಣಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಕೇಂದ್ರ ಮಂತ್ರಿಯಾದಂಥ ವಿ ಸೋಮಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಹದಿನಾಲ್ಕನೇ ತಾರೀಕಿಗೆ ಅವ್ರದ್ದು ಇದೆ. ಹದಿನೈದಕ್ಕೆ ನಮ್ಮ ರಾಯಚೂರಿನ ಶ್ರೀ ಬೋಸರಾಜ್ ಅವರು, ಸಣ್ಣ ನೀರಾವರಿ ಸಚಿವರು ಮತ್ತು ಆ, ಮಾಹಿತಿ ತಂತ್ರಜ್ಞಾನ ಸಚಿವರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಅನೇಕ ಜನ ಚಲನಚಿತ್ರ ನಟ ನಟಿಯರು ಹಾಗೂ ಉತ್ತರ ಕರ್ನಾಟಕದ ಕಲಾವಿದರು ಕೂಡ ಭಾಗವಹಿಸಿ ಇದರಲ್ಲಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರು. ಅವರಿಗೂ ಕೂಡ ಆ, ಈಗಾಗಲೇ ಹತ್ತು ವರ್ಷಗಳಿಂದ ಈ ಒಂದು ಯಶಸ್ವಿಗೊಳಿಸ್ತಾ ಬಂದಂತ ನಿಮಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಒಂದು ಇದ್ರ ಮುಖಾಂತರ. ಈಗ ಪ್ರಶಸ್ತಿ ಘೋಷಣೆ ಮಾಡುವ ಸಮಯ. ಈಗ ಒಂದನೇದಾಗಿ ಪ್ರತಿ ವರ್ಷ ಅನೇಕ ಜನರಿಗೆ ನಾವು ಪ್ರಶಸ್ತಿ ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರು, ಕೆ ಜಿ ಎಫ್ನ ಖ್ಯಾತಿಯ ಮ್ಯೂಸಿಕ್ ಡೈರೆಕ್ಟರ್ ಆದಂತ ರವಿ ಬಸ್ರೂರ್ ಅವರಿಗೆ ಘೋಷಣೆ ಮಾಡಲಾಗಿದೆ. ಹಾಗೆಯೇ ರಾಜ್ಯ ಪ್ರಶಸ್ತಿಯನ್ನ ಇಲ್ಲೇ ನಮ್ಮ ಕಿನ್ನಾಳದ ಹುಡುಗ, ನಮ್ಮ ಉತ್ತರ ಕರ್ನಾಟಕದ ಹುಡುಗ, ಬೆಂಗಳೂರಲ್ಲಿ ಹೋಗಿ ಸುಮಾರು ನೂರ್ ನೂರ ಐವತ್ತು ಹಾಡುಗಳನ್ನು ಬರೆದು ಚಲನಚಿತ್ರದಲ್ಲಿ ಸಾಹಿತಿಯಾಗಿ ಆ, ಕಂಗೊಳಿಸುತ್ತಿರುವ ನಮ್ಮ ಕೊಪ್ಪಳದ ಕಿನ್ನಾಳದ ಹುಡುಗ ಆ, ಕಿನ್ನಾಳ್ ರಾಜು ಇವರಿಗೆ ಘೋಷಣೆ ಮಾಡಲಾಗಿದೆ ಎರಡು ಪ್ರಶಸ್ತಿ. ಹಾಗೆಯೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದೆಯಾದಂಥ ಕಲಬುರಗಿಯ ಸುನಂದ ಕೆ ಇವರಿಗೆ ಆ, ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಹಾಗೆಯೇ ಈ ಮಲ್ಲು ಬಾಗಲಕೋಟ್ ತಂಡದ ಒಂದು ಶಾರ್ಟ್ ಫಿಲ್ಮ್ ಇದೆ, ಅಗ್ರಿಕಲ್ಚರ್ ಆಫೀಸರ್ ಅಂತ, ಆ ಒಂದು ತಂಡಕ್ಕೆ ಆ ಒಂದು ಶಾರ್ಟ್ ಫಿಲ್ಮ್ಗೆ ಒಂದು ಅವಾರ್ಡ್ ಅನ್ನು ಕೊಡ್ತಾ ಇದ್ವಿ. ಬಹಳ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಘೋಷಣೆ ನಂತರ ಮತ್ತೊಮ್ಮೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಆ, ನಮ್ಮ ಒಂದು ಪತ್ರಿಕೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಲಾಗುತ್ತದೆ. ಈ ಇದೊಂದು ಪ್ರಶಸ್ತಿ ಘೋಷಣೆಯ ಒಂದು ಪತ್ರಿಕಾಗೋಷ್ಠಿ ಆಗಿರೋದ್ರಿಂದ ಇಷ್ಟನ್ನು ಮಾತ್ರ ಹೇಳಲು ಬಯಸ್ತಾ ಇದ್ದೇವೆ. ಆಮೇಲೆ ಅನೇಕ ಜನ ಕಲಾವಿದರು ಆಗಮಿಸ್ತಾ ಇದ್ದಾರೆ. ತಾವು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.